ಹಾಲಿನ ಮೇಲಿನ ಕೆನೆ ಪರೋಟಕ್ಕಿಂತ ಜಾಸ್ತಿ ಬರಬೇಕಂದ್ರೆ ನೀವೇನು ಮಾಡಬೇಕು ಗೊತ್ತಾ? ಒಂದು ಮೂರರಿಂದ ನಾಲ್ಕು ಟಿಪ್ಸ್ನ ನೀವು ಫಾಲೋ ಮಾಡಿದರೆ ಸಾಕಾಗುತ್ತೆ. ನೋಡಿ, ಪರೋಟ ಯಾವ ರೀತಿ ಇರುತ್ತೆ ನೋಡಿ, ಅದೇ ರೀತಿಯಾಗಿ ಬಂದಿದೆ ನಮ್ಮ ಹಾಲಿನ ಮೇಲಿನ ಕೆನೆ. ವಾವ್, ನೋಡಿ ಅಷ್ಟೊಂದು ಸರಿಯಾಗಿ ಬಂದಿದೆ ಅಲ್ವಾ? ಏನಾದರೂ ಒಂದು ಕಪ್ ಹಾಲಿನ ಮೇಲಿನ ಕೆನೆ ಬಂದಿದೆ ಇದು, ನೋಡ್ತಿರ್ಬೋದು ಎಷ್ಟೊಂದು ಕೆನೆ ಜಮಾಸಿನಂತೆ ನಾನು. ಕೇವಲ ಇದು ಒಂದು ಹತ್ತು ದಿನ ಕೆನೆ ಇರ್ಬೋದು ಇದು. ಸೊ ನಾನು ಕಿನ್ ಈ ವಿಡಿಯೋದಲ್ಲಿ ನಿಮಗೆ ಕೆಲವೊಂದು ಸಣ್ಣ ಪುಟ್ಟ ಟಿಪ್ಸ್ ಹೇಳ್ಕೊಡ್ತೀನಿ. ಆ ಟಿಪ್ನ ನೀವು ಫಾಲೋ ಮಾಡಿ ನೋಡಿ, ನೀವು ಕೂಡ ಇಷ್ಟೊಂದು ಕೆನೆನ ಮನೆಯಲ್ಲೇ ಮಾಡ್ಕೋಬೋದು. ಇವಾಗ ಮೊದಲಿಗೆ ನಾನಿಲ್ಲಿ ಒಂದು ಎರಡು ಲೀಟ್ರ್ ಆಗುವಷ್ಟು ಹಾಲು ತೊಗೊಂಡಿದ್ದೀನಿ. ಫುಲ್ ಕ್ರೀಮ್ ಹಾಲಿದೆ ಇದು, ಮತ್ತು ಡೈರಿ ಹಾಲಿದೆ ಇದು. ನಿಮ್ಮ ಹತ್ರ ಡೈರಿ ಇಲ್ಲ, ಸಿಗೋದಿಲ್ಲ ಹಾಲು ಅನ್ನೋದಾದರೆ ಫುಲ್ ಕ್ರೀಮ್ ಹಾಲು ಬರುತ್ತೆ ಅಲ್ವಾ, ಅದನ್ನು ಕೂಡ ಯೂಸ್ ಮಾಡ್ಕೋಬೋದು. ಮೊದಲಿಗೆ ನಾನು ಪಾತ್ರೆಯಲ್ಲಿ ನೀ ಹಾಲು ಹಾಕೋಕ್ಕಿಂತ ಮೊದಲು ನೀರು ಹಾಕಿದ್ದೀನಿ. ಯಾಕೆ ನೀರು ಹಾಕಬೇಕಂದ್ರೆ ಇದು ತಳ ಹತ್ತೋದಿಲ್ಲ. ಒಂದು ಸ್ವಲ್ಪ ಮೊದಲಿಗೆ ನೀರೇ ಹಾಕ್ಕೊಳ್ಳಿ, ನೀರು ಹಾಕೊಂಡ್ಮೇಲೆ ಹಾಲನ್ನ ಹಾಕ್ಕೊಳ್ಳಿ. ಮತ್ತು ನಾನಿಲ್ಲಿ ಎರಡು ಲೀಟ್ರ್ ಆಗುವಷ್ಟು ಹಾಲನ್ನ ಬಳಸಿದ್ದೀನಲ್ವ, ನೀವು ಇಷ್ಟು ಬಳಸ್ಬೇಕಂತೇನಿಲ್ಲ, ಅರ್ಧ ಲೀಟ್ರ್ ಆಗಿರ್ಬೋದು, ಒಂದು ಲೀಟ್ರ್ ಆಗಿರ್ಬೋದು, ಇದೇ ಪ್ರಕಾರದಲ್ಲಿ ಮಾಡ್ಕೊಳ್ಳಿ, ಕೆನೆ ಸರಿಯಾಗಿ ಬರುತ್ತೆ ಅದಕ್ಕೆ. ಓಕೆ ನೋಡಿ, ಇವಾಗ ಎರಡು ಲೀಟ್ರ್ ಹಾಲು ಹಾಕ್ಕೊಂಡಿನಿ ನಾನಿಲ್ಲಿ. ಇವಾಗ ಇದು ನಾನು ಗ್ಯಾಸಿನ ಮೇಲೆ ಎತ್ತಿಟ್ಕೊತಿದ್ದೀನಿ. ಓಕೆ ನೋಡಿ, ನಾನಿಲ್ಲಿ ಗ್ಯಾಸಿನ ಮೇಲೆ ಎತ್ತಿಟ್ಟಿದ್ದೀನಿ. ಇವಾಗ ಸ್ಲೋ ಗ್ಯಾಸ್ನಲ್ಲಿ ನಾನು ಉಕ್ಕು ಬರೋತನ ಹಾಗೇ ಕಾಯಿಸ್ತಿದ್ದೀನಿ. ನಿಮ್ಮ ಹತ್ರ ಟೈಮ್ ಇಲ್ಲ ಅನ್ನೋದಾದರೆ ನೀವೇನು ಮಾಡಿ, ಸ್ಲೋ ಗ್ಯಾಸ ಅಥವಾ ಹೈ ಫ್ಲೇಮ್ದಲ್ಲಿ ಭೀ ಕಾಯಿಸಿದ್ರು ಭೀ ನಡೆಯುತ್ತೆ. ಹೈ ಫ್ಲೇಮ್ನಲ್ಲಿ ಕಾಯಿಸಿ ನಂತರ ಅದಕ್ಕೆ ಒಂದು ಐದರಿಂದ ಹತ್ತು ನಿಮಿಷ ಆಗೋ ತನಕ ಸ್ಲೋ ಗ್ಯಾಸ್ನಲ್ಲಿ ಕುದಿಸ್ಬೇಕಾಗುತ್ತೆ. ನಾನಿವಾಗ ಗ್ಯಾಸ ಸ್ಲೋ ಮಾಡಿದ್ದೀನಿ. ಸ್ಲೋ ಮಾಡಾದಮೇಲೆ ನಾನಿಲ್ಲಿ ಈ ರೀತಿ ಚಮ್ಮಚ್ಚಿಟ್ಟಿದ್ದೀನಿ. ಈ ರೀತಿ ಚಮಚ ಯಾಕೆ ಇಡಬೇಕಂದ್ರೆ ಏನಾಗುತ್ತೆ, ಹಾಲು ಉಕ್ಕು ಬರೋದಿಲ್ಲ. ನೋಡಿ, ಹಾಲು ಉಕ್ಕು ಬಂದಿದೆ. ಇವಾಗ ಉಕ್ಕು ಬಂದರೂ ಭೀ ಅದು ಚೆಲ್ತಾ ಇಲ್ಲ. ಈ ರೀತಿ ಚಮ್ಮಚ್ಚಿಟ್ರೆ ಅದು ಚೆಲ್ಲೋದಿಲ್ಲ. ಉಕ್ಕು ಬರೋತನ ನಾನು ಹಾಲನ್ನ ಕಾಯಿಸಿದ. ಮತ್ತು ಇವಾಗ ಒಂದು ಮೂರ್ನಾಲ್ಕು ನಿಮಿಷ ಆಗೋ ತನಕ ಹಾಗೆಯೇ ಸ್ಲೋ ಗ್ಯಾಸ್ನಲ್ಲಿ ಇದನ್ನು ಕುದಿಸ್ತಿದ್ದೀನಿ. ನೀವಿಲ್ಲಿ ಹೈ ಫ್ಲೇಮ್ದಲ್ಲಿ ಕಾಯಿಸಿದ್ರೆ ಒಂದು ಹತ್ತು ನಿಮಿಷ ಆಗೋ ತನಕ ಹಾಗೆಯೇ ಕುದಿಸ್ಕೊಳ್ಳಿ ಸ್ಲೋ ಗ್ಯಾಸ್ನಲ್ಲಿ. ಓಕೆ, ಇವಾಗ ಗ್ಯಾಸ್ ಬಂದ್ ಮಾಡ್ಕೊಂಡು ಈ ರೀತಿ ಜಲ್ಡಿ ಮುಚ್ತಿದ್ದೀನಿ ನಾನು. ನಿಮ್ಮಲ್ಲಿ ಈ ರೀತಿ ಜಲ್ಡಿ ಇಲ್ಲ ಅನ್ನೋದಾದರೆ ಪ್ಲೇಟ್ನ ಈ ರೀತಿ ಮುಚ್ಚಿ, ಪೂರ್ತಿಯಾಗಿ ಮುಚ್ಚಬಾರ್ದು, ಜಲ್ದಿ ಅದು ತಣ್ಣಗಾಗೋದಿಲ್ಲ ಮತ್ತು ಕೆನೆ ಕೂಡ ಸರಿಯಾಗಿ ಬರೋದಿಲ್ಲ. ಇವಾಗ ಉಗುರು ಬೆಚ್ಚಗೆ ಆಗಿದೆ. ಇವಾಗ ಉಗುರು ಬೆಚ್ಚಗೆ ಆಗೋ ತನಕ ಅದಕ್ಕೆ ಹಾಗೇನೆ ನಾನು ಬಿಟ್ಟಿದ್ದ. ನೋಡಿ, ಈ ರೀತಿ ಆಗಿರಬೇಕು. ನಾವು ಮೊಸರಿಗೆ ಜಮಾ ಮಾಡ್ತೇವಲ್ಲ, ಅಂದರೆ ಮೊಸರು ಯಾವ ರೀತಿ ಮಾಡ್ಕೊತೇವಲ್ಲ ಆ ರೀತಿ ಆಗಿರ್ಬೇಕು ಹಾಲ. ಇವಾಗ ರಾತ್ರಿ ಆಗಿದೆ, ನಾನು ಇವಾಗ ನಿಮಗೆ ಮುಂಜಾನೆ ತೋರಿಸ್ತೀನಿ. ಮತ್ತು ಈ ಹಾಲನ್ನ ಟೋಟಲಿ ಕೆನೆ ತಕ್ಕೊಂತನ ಹಾಲು ಯೂಸ್ ಮಾಡಬಾರ್ದು. ಇದೇ ಇದ್ರದ್ದು ಮೇನ್ ಸೀಕ್ರೆಟ. ಅಂದರೆ ಹಾಲನ್ನ ಬಳಸಬೇಡಿ ನೀವು, ಹಾಗೇನೆ ಕೆನೆ ತಕ್ಕೊಂತನ ಹಾಗೇನೆ ಬಿಡಬೇಕಾಗುತ್ತೆ. ನೋಡಿ, ನಾನಿವಾಗ ಮುಂಜಾನೆ ತೋರಿಸ್ತಿದ್ದೀನಿ. ಅಂದರೆ ನಿನ್ನೆ ರಾತ್ರಿ ಆರೇಳು ಗಂಟೆಗೆ ನಾನು ಒಳಗಿಟ್ಟಿದ್ದೆ ಇದು. ವಾವ್, ನೋಡಿ ಎಷ್ಟು ದಪ್ಪ ಬಂದಿದೆ ಅಲ್ವಾ. ಸೊ ಸಣ್ಣ ಸಣ್ಣ ಟಿಪ್ಸ್ನ ಫಾಲೋ ಮಾಡಿದರೆ ಸಾಕು, ಎಷ್ಟು ಕೆನೆ ಬರುತ್ತೆ ಅಲ್ವಾ. ನೋಡಿ, ನೀವು ಯಾವ್ದು ಹಾಲು ತೊಗೊಂಡ್ರು ಭೀ ಪರವಾಗಿಲ್ಲ, ಇದೇ ಸ್ಟೆಪ್ನ ಫಾಲೋ ಮಾಡಿ. ಒಂದು ಹತ್ತು ದಿನ ಕೆನೆ ಇದೆ ಇದು. ಸುಮಾರು ಒಂದು ಕೆ ಜಿ ಆಗುವಷ್ಟು ತುಪ್ಪ ಮಾಡ್ಕೋಬೋದು ಇದರಲ್ಲಿ. ಮತ್ತು ತುಪ್ಪದ ರೇಟ್ ನಿಮಗೆ ಗೊತ್ತೇ ಇರುತ್ತೆ ಅಲ್ವಾ, ಒಂದು ಸಾವಿರ ರೂಪಾಯಿ ತುಪ್ಪ ಆಗಿದೆ ಇವಾಗ. ಒಂದು ಸಾವಿರ ಏನು ಹನ್ನೆರಡು ನೂರು ರೂಪಾಯಿ ಇರ್ಬೋದು ಇವಾಗ. ನೋಡಿ ಎಷ್ಟು ತುಪ್ಪ ತಗೊಂಡಿನಿ ನಾನು. ನಾನು ಸುಮಾರು ದಿನಾಲೂ ಒಂದೊಂದು ಲೀಟ್ರ್ ಹಾಲನ್ನ ಯೂಸ್ ಮಾಡ್ತೀನಿ.
ಇವತ್ತು ಮಾತ್ರ ನಾನು ಎರಡು ಲೀಟ್ರ್ ಹಾಲಿನ ಆಗೋವಷ್ಟು ಮಾಡಿ ತೋರಿಸಿದ್ದೀನಿ ನಿಮಗೆ. ನೋಡಿ ಎಷ್ಟು ಕೆನೆ ಬಂದಿದೆ ಅಲ್ವಾ. ಸೊ ನೀವು ಕೂಡ ಈ ಸಣ್ಣ ಸಣ್ಣ ಟಿಪ್ಸ್ನ ಫಾಲೋ ಮಾಡಿ ಸಾಕು, ಕೆನೆ ಯಾವ ರೀತಿ ಬರುತ್ತೆ ಅಂತ ಗೊತ್ತಾಗುತ್ತೆ ನಿಮಗೆ. ನಾನು ನಿಮಗೆ ಆಲ್ಮೋಸ್ಟ್ ಈ ಇದೇ ಬೆಣ್ಣೆನ ಬಳಸಿ ತುಪ್ಪನ ಮಾಡಿ ತೋರಿಸಿದ್ದ. Thank you.